ಹಾಂ,
ಪ್ರಾರಂಭ ಮಾಡಿ ಸರ್.
ಸಂಜೆ ಕರೆದ್ರು ಸರ್, ಅದನ್ನ ಒಂದೊಂದು ಸಿಸ್ಟಮ್ಗೆ ಬನ್ನಿ ಮಾತಾಡುವ. ಯಾರು ಬೇಕಾದ್ರೂ ಕಾಣ್ತಿಲ್ಲ ಇಲ್ಲಿ. ಹಾಂ, ಸರಿ, ನಾನು ಒಳಗೆ ಬರ್ತಾ ಇದ್ದೀನಿ, ಬಂದು ಮಾತಾಡಿ. ಹಾಂ, ಹೋಗಿ ಸರಿ.
ಸರ್ ಮಾತಾಡಿ, ಪ್ರಾರಂಭಿಸಿ.
ಏ, ಒಂದು ನಿಮಿಷ.
ಪರಿಚಯ ಮಾಡ್ತಾರೆ. ಪರಿಚಯ ಮಾಡಿ ಅಲ್ರಿ ಯಾರು.
ಆತ್ಮೀಯ ಪತ್ರಕರ್ತ ಮತ್ತು ಸಂಪಾದಕ ಬಂಧುಗಳೇ ಹಾಗೂ ವರದಿಗ ವರದಿಗಾರ ಬಂಧುಗಳು, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನಾನು ಮಂಡ್ಯ ಜಿಲ್ಲಾ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಬಿ ಶಿವಲಿಂಗಯ್ಯ ಅಂತೇಳಿ, ಮತ್ತು ಕಾರ್ಯದರ್ಶಿ ತಿಮ್ಮಯ್ಯನವರು, ಅವರು ನಮ್ಮ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ಗೌಡ ಅಂತೇಳಿ, ಮತ್ತು ಅಂಕೇಗೌಡರು ಉಪಾಧ್ಯಕ್ಷರು, ಬಿ ಶಿವಲಿಂಗು ಅಂತ ಅಂದ್ಬಿಟ್ಟು ಜಂಟಿ ಕಾರ್ಯದರ್ಶಿ. ನಾವು ಇವತ್ತು ನಿಮ್ಮನ್ನು ಭೇಟಿಯಾಗಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ನಾವು ಹೇಳ್ಕೋಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಏನಂತ ಹೇಳಿದ್ರೆ, ನಾಲ್ಕನೇ ತಾರೀಕು ಅಂದರೆ ನಾಡಿದ್ದು ಶುಕ್ರವಾರ ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನವನ್ನು ರಾಜ್ಯಾಧ್ಯಕ್ಷರು ಏರ್ಪಾಡು ಮಾಡಿದ್ದಾರೆ. ಅರಮನೆ ಮೈದಾನ, ಪ್ರಿನ್ಸಸ್ ಸೈನ್ ಒಂಬತ್ತನೇ ಗೇಟು ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅಲ್ಲಿಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು, ಎಲ್ ಭೈರಪ್ಪನವರು ನಮ್ಮ ಅಧ್ಯಕ್ಷರವರು, ಮತ್ತು ಸಿ ಎಸ್ ಷಡಕ್ಷರಿ ಅವರು ಕೂಡ ಹಾಜರಿರ್ತಾರೆ. ಅವ್ರ ಜೊತೆಗೆ ನಮಗೆ ಟಿ ಎಚ್ ಆಂಜನಪ್ಪ ಮತ್ತು ಇತರೆ ಸಚಿವರು ಅಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಭಾಗವಹಿಸಿ ನಮ್ಮ ಈ ಸಮ್ಮೇಳನವನ್ನು ಅವ್ರಿಗೆ ಅವರ ಸಮಾವೇಶವನ್ನು ನಡೆಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡಿದ್ದೀವಿ. ಇಲ್ಲಿ ಏನಾಗಿದೆ ಅಂತಂದರೆ, ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹೊಸ ವೇತನ ಶ್ರೇಣಿ ಜಾರಿಗೆ ಬಂತು. ಆಗ ಹಿಂದೆ ಕಮಿಟಿ ಸಮಿತಿಯನ್ನು ರಚನೆ ಮಾಡಿದ್ರು. ಆ ಸಮಿತಿಯಲ್ಲಿ ಕೆಲವೊಂದು ವಿಚಾರಗಳನ್ನು ಶಿಫಾರಸು ಮಾಡಿದ್ರು. ಆ ಶಿಫಾರಸು ಮಾಡಿದಂತಹ ಎಲ್ಲ ವಿಚಾರಗಳನ್ನು ಕೂಡ ಯಥಾವತ್ತಾಗಿ ಜಾರಿಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಅದನ್ನ ಮತ್ತೆ ಅವರಿಗೆ ಒತ್ತಾಯ ತರಬೇಕು ಅಂತೇಳಿ ಈ ಸಮಾವೇಶವನ್ನು ಏರ್ಪಾಡು ಮಾಡಿರೋದು. ಅದರಲ್ಲಿ ನಮ್ಮದು ಮ ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ನಗದು ರಹಿತ ಆರೋಗ್ಯ ಭಾಗ್ಯ. ಅಂದ್ರೆ ಏನು, ಈಗ ಸರ್ಕಾರಿ ನೌಕರರಿಗೆ ಕ್ಯಾಶ್ಲೆಸ್ ಸ್ಕೀಮನ್ನು ಅವರಿಗೆ ಮಾಡಿದ್ದಾರೆ. ಬಟ್ ನಮಗೆ ಯಾಕೆಂದ್ರೆ ಹೆಚ್ಚಿನ ಪೇಷಂಟ್ಗಳು ಇರೋದು ನಮ್ಮ ನಿವೃತ್ತ ಸರ್ಕಾರಿ ನೌಕರರೇ. ಆದ್ರಿಂದ ನಮಗೂ ಕೂಡ ಅದು ಅನ್ವಯ ಆಗಬೇಕು, ನಗದು ರಹಿತ ಆರೋಗ್ಯ ಭಾಗ್ಯ ಬೇಕು ಅಂತ ಅಂದ್ಬಿಟ್ಟು ಹೇಳಿ ಅದನ್ನು ಇದು ಮಾಡಿದ್ದೀವಿ. ಇನ್ನು ಎರಡನೇದು, ಇಲ್ಲಿ ವೇತನ ಆಯೋಗದಲ್ಲಿ ಶಿಫಾರಸ್ಸಾಗಿ ಎಪ್ಪತ್ತರಿಂದ ಎಂಬತ್ತು ವರ್ಷದೊಳಗಡೆ ಏನು ವಯೋಮಿತಿ ಇದೆ, ಇಲ್ಲಿ ಅವರು ಪಿಂಚಣಿಯನ್ನು ಶೇಕಡ ಹತ್ತು ಅಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಅನ್ನೋದು ಒಂದು ಬೇಡಿಕೆ ಇತ್ತು. ಅದನ್ನು ಶಿಫಾರಸ್ ಮಾಡಿದ್ದಾರೆ ಅವರು. ಆದರೆ ಇಲ್ಲಿ ಜಾರಿ ಕೊಟ್ಟಿಲ್ಲ ಇನ್ನ. ಮತ್ತೆ ನಾವು ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಯಾಕೆಂದ್ರೆ ಎಂಬತ್ತು ವರ್ಷ, ಎಂಬತ್ತೈದು ವರ್ಷ, ತೊಂಬತ್ತು ವರ್ಷಕ್ಕೆ ಈಗಾಗಲೇ ಜಾರಿಲಿದೆ. ಎಂಬತ್ತು ವರ್ಷಕ್ಕೆ ಇಪ್ಪತ್ತು ಪರ್ಸೆಂಟು, ಎಂಬತ್ತೈದಕ್ಕೆ ಮೂವತ್ತು ಪರ್ಸೆಂಟು, ಮತ್ತು ತೊಂಬತ್ತು ವರ್ಷಕ್ಕೆ ನಲವತ್ತು ಪರ್ಸೆಂಟು, ಅದಕ್ಕಿಂತ ಮೀರಿದ್ರೆ ಐವತ್ತು ಪರ್ಸೆಂಟು ಇದೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ, ಹಿಂದೆ ನಮ್ಮ ವೇತನ ಆಯೋಗಕ್ಕೆ ನಾವು ಹೋಗಿ ಅಲ್ಲಿ ಕೇಳಿಕೊಂಡಾಗ ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು ಇವಕ್ಕೂ ಕೂಡ ನೀವು ಕನ್ಸಿಡರ್ ಮಾಡಿ ಐದು, ಹತ್ತು, ಹದಿನೈದು ಪರ್ಸೆಂಟ್ಗಳನ್ನು ನೀವು ಅಲ್ಲಿ ಇಟ್ಟರೆ ಎಂಬತ್ತು, ಎಂಬತ್ತೈದು ಕಂಟಿನ್ಯೂಷನ್ ಆಗ್ತದೆ ಅದು ಮುಂದಕ್ಕೆ, ಅದರಿಂದ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ವಿ. ಬಟ್ ಅವರು ಪಿಂಚ ವೇತನ ಆಯೋಗದವರು ಎಪ್ಪತ್ತರಿಂದ ಎಂಬತ್ತು ವರ್ಷಕ್ಕೆ ಒಂದು ವೇತನ ಪಿಂಚಣಿ ಬಡ್ತಿಯನ್ನು ಕೊಡಬೇಕು ಹತ್ತು ಪರ್ಸೆಂಟನ್ನು ಅಂತೇಳಿ ಶಿಫಾರಸು ಮಾಡಿದ್ದಾರೆ, ಅದನ್ನು ಕೊಟ್ಟಿಲ್ಲ. ಇದು ಒಂದು. ಇನ್ನು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಸೇವಾವಧಿ ಈ ಸಿ ಅವಧಿಯಲ್ಲಿ ನಿವೃತ್ತರಾದಂಥವರಿಗೆ ಪೂರ್ಣ ಪೆನ್ಷನನ್ನು ಕೊಟ್ಟಿಲ್ಲ. ಅದನ್ನು ದಯಮಾಡಿ ಜಾರಿಗೆ ಕೊಡಿ, ಅವ್ರಿಗೂ ಕೂಡ ಅದನ್ನು ಕೊಡಿ ಅಂತ. ಕಾರಣ ಇಷ್ಟೇ, ಮಧ್ಯ ಹದಿನೇಳು ಪರ್ಸೆಂಟು I R ಅಂತ ಕೊಟ್ಟರು ನಮಗೆ. ಆ I ಆರನ್ನು ಇಲ್ಲಿ ಸೇರಿಸಿಲ್ಲ, ಅವರಿಗೆ ಪರಿಗಣನೆ ಮಾಡಲಿಲ್ಲ. ನೇರವಾಗಿ ಅವರಿಗೆ ಏನು ಇದಾಗಿದೆ ಅದನ್ನು ಈ ಹೊಸ ಬುಕ್ಕಲ್ಲಿ ಬರೆದ್ಬಿಟ್ರು ಪಿಂಚಣಿಯನ್ನು. ಆದರೆ ಈ ಅವರಿಗೆ ಸುಮಾರು ಡಿ ಗ್ರೂಪ್ ನೌಕರರಿಗೆ ಐದು ಲಕ್ಷದಿಂದ ಅದ್ರ ಮೇಲ್ಪಟ್ಟವರಿಗೆ ಅಂತಿಮವಾಗಿ ಹದಿನೆಂಟು ಲಕ್ಷದವರೆಗೆ ಬಹಳ ಕಡಿಮೆ ಆಗಿದೆ. ಅದಕ್ಕೋಸ್ಕರ ಅದನ್ನು ಸರಿದೂಗಿಸಿ ಅಂತ ಕೇಳ್ಕೊಂಡಿದ್ವಿ. ಈಗ ಮೊನ್ನೆ ಬಡ್ಜೆಟ್ ಮೀಟಿಂಗಲ್ಲಿ ಇಪ್ಪತ್ತೆಂಟು ಲಕ್ಷ ಕೋಟಿಯನ್ನು ಅವರು ರಿಸರ್ವ್ ಮಾಡಿದ್ದಾರೆ. ಬಟ್ ಅದನ್ನು ಅದಕ್ಕೂ ಕೂಡ ಹೊಸ ಆದೇಶ ಆಗಬೇಕು, ಆದೇಶವನ್ನು ಇನ್ನೂ ಜಾರಿಗೆ ಕೊಟ್ಟಿಲ್ಲ. ಇದೊಂದು. ಮತ್ತು ತಾಲೂಕು ಮತ್ತು ಏನು ಜಿಲ್ಲಾ ಮಟ್ಟದಲ್ಲಿ ಕೆಲವು ಕಡೆ ಬಿಲ್ಡಿಂಗ್ಗಳಿಲ್ಲ, ಕಚೇರಿ ಬಿಲ್ಡಿಂಗ್ ಕಚೇರಿಗಳೇ ಇಲ್ಲ ಕೆಲವರಿಗೆ. ಅವರು ಬಾಡಿಗೆಗಳೇ ಅಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ಮಾಡ್ಕೊಂಡು ಕೂತ್ ಮಾಡ್ಕೊಂಡಿದ್ದಾರೆ ಅಂತ ಅದಕ್ಕೆ ಒಂದು ನಿವೇಶನವನ್ನು ಕೊಡಿಸಿ ಅಂತ ಅಂದ್ಬಿಟ್ಟು ಒಂದು. ಇನ್ನು ಅದು ಬಿಟ್ಟರೆ ಈ ಏನು ಯಥಾವತ್ತಾಗಿ ಜಾರಿಗೆ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಆ ಇದನ್ನು ದಯಮಾಡಿ ಕೊಡಿ ಅಂತ ಅಂದ್ಬಿಟ್ಟು ಕೇಳೋಕ್ಕೋಸ್ಕರ, ಒತ್ತಾಯವನ್ನು ತರಲಿಕ್ಕೋಸ್ಕರ ನಾಲ್ಕು ನಾಲ್ಕಕ್ಕೆ ಈ ಸಮಾವೇಶ, ಬೃಹತ್ ಸಮಾವೇಶವನ್ನು ಕರೆದಿದ್ದೀವಿ. ಅದಕ್ಕೋಸ್ಕರ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಎಲ್ಲ ತಾಲೂಕುಗಳಿಗೆ ಕೂಡ ನಾವು ಭೇಟಿ ಮಾಡಿ ಅವ್ರಿಗೆ ಹೇಳಿದ್ದೀವಿ. ತಾಲೂಕಿನಿಂದ ಒಂದೊಂದು ಬಸ್ಸು ಮತ್ತು ಮಂಡ್ಯ, ನಮ್ಮ ಮಂಡ್ಯದಿಂದ ಎರಡು ಬಸ್ಸುಗಳು ಅಂತ ಅಂದ್ಬಿಟ್ಟು ನಾವು ಲೆಕ್ಕಾಚಾರ ಹಾಕ್ಕೊಂಡು ಒಟ್ಟು ಎಂಟು ಬಸ್ಗಳು ಮಂಡ್ಯ ಜಿಲ್ಲೆಯಿಂದ ಹೋಗ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಿವೃತ್ತ ನೌಕರರು ಬರಬೇಕು ಅಂತೇಳಿ ಈ ಮೂಲಕ ನಾವು ಕೋರ್ಕೋತಾ ಇದ್ದೀವಿ.